ನಮಸ್ಕಾರ ವೀಕ್ಷಕ ಬಂಧುಗಳೇ, ರಾಯರಾಯ ಸಮೂಹ ದೇವಾಲಯದಲ್ಲಿ ಶ್ರೀನಿವಾಸ ಮೂರ್ತಿಯವರು ಇ ಒ ಆಗಿರ್ತಾರೆ. ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ವೆಂಕಟರಮಣ ಗುರುಪ್ರಸಾದ್ ಅಂತೇಳಿ ಎ ಸಿ ಆಗಿರ್ತಾರೆ. ಅವರಿಬ್ಬರ ಕಾಂಬಿನೇಷನಲ್ಲಿ ಲಕ್ಷಾಂತರ ರೂಪಾಯಿ ಹಣವನ್ನು ಡ್ರಾ ಮಾಡಿರುವಂಥದ್ದು ಎಂಟೂವರೆ ಲಕ್ಷ ಎಂಟೂವರೆ ಲಕ್ಷ ಇರ್ಬೋದು, ಈ ಥರದ್ದು ಸೆಲ್ಫ್ ಚೆಕ್ಸ್ ಇರ್ಬೋದು, ಈ ಥರದ್ದೆಲ್ಲ ಸಾಕಷ್ಟು ವ್ಯತ್ಯಾಸ ಮಾಡಿದರೆ ಅದು ಈ- ಈ ಹಿಂದೆ ತಿಳಿಸಿದ್ದೀನಿ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಇಪ್ಪತ್ತೈದು ಲಕ್ಷದ ಐವತ್ತು ಸಾವಿರ ರೂಪಾಯಿ ಹಣವನ್ನ ಎಂಟು ಬೇರೆ ಬೇರೆ ವ್ಯಕ್ತಿಗಳಿಗೆ ಹಣವನ್ನ ಡ್ರಾ ಮಾಡಿದ್ದಾರೆ. ಧರ್ಮರಾಯ ಸ್ವಾಮಿ ದೇವಾಲಯದ ಕರ್ನಾಟಕ ಬ್ಯಾಂಕ್ ಲಿಮಿಟೆಡ್ನ ಹಣ ಅದು. ಸಂಬಂಧಪಟ್ಟ ಹಾಗೆ ಹದಿಮೂರನೇ ತಾರೀಕು ಹನ್ನೊಂದನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ತಾರೀಕು ನಾನು ಪತ್ರ ಬರೆದಿದ್ದೆ ಆಯುಕ್ತರಿಗೆ, ಇದನ್ನು ತನಿಖೆ ಮಾಡಿ ಯಾವುದೋ ಒಬ್ಬ ಮಹಿಳೆ ಹೆಸರಲ್ಲಿ ಹತ್ತು ಲಕ್ಷ ರೂಪಾಯಿ ಆರ್ ಟಿ ಜಿ ಎಸ್ ಮಾಡಿಬಿಟ್ಟಿದ್ದಾರೆ. ಯಾರು ಕೊಟ್ಟರು, ಏನು ಕಾರಣಕ್ಕೋಸ್ಕರ ಕೊಟ್ಟರು, ಯಾವ ಉದ್ದೇಶಕ್ಕೋಸ್ಕರ ಕೊಟ್ಟರು, ಇಲಾಖೆ ಹಣವನ್ನು ಆ ರೀತಿ ಏನಕ್ಕೋಸ್ಕರ ದುರುಪಯೋಗ ಪಡಿಸ್ಕೊಂಡ್ರು ಅಂತ ಅನ್ನೋದು ತನಿಖೆ ಮಾಡಿ ಅಂತ. ನನಗೆ ಇದೇ ತಿಂಗಳ ಹದಿನೇಳನೇ ತಾರೀಕು ಲೆಟರ್ ಕಳಿಸಿದ್ದಾರೆ. ನಾಲ್ಕೈದು ತಿಂಗಳು ಏನ್ ಮಾಡಿದ್ರು ಮಹೇಶ್ ಅವರನ್ನ ಹೊಸದಾಗಿ ಕೇಂದ್ರ ಸ್ಥಾನಿಕ ಸಹಾಯಕರಾಗಿದ್ದಾರೆ, ಅವರನ್ನ ಎಷ್ಟು ದುರುಪಯೋಗ ಪಡಿಸ್ಕೊಳ್ಬೋದೋ ಅಷ್ಟು ದುರುಪಯೋಗ ಪಡಿಸ್ಕೊಳ್ಳುವಂತ ಪ್ರಯತ್ನವನ್ನ ಈ ಕೆಲವು ವಾಮಮಾರ್ಗಿಗಳು, ಅರ್ಥಾತ್ ನಾನು ಹೇಳ್ತಾ ಇರ್ತೀನಲ್ಲ, ಕೇಂದ್ರ ಕಚೇರಿಯಲ್ಲಿರುವಂತ ಕೆಲವು ಎಬ್ಬೆಟ್ಟಿನ ಗಿರಾಕಿಗಳು, ಭ್ರಷ್ಟಾಚಾರನೇ ತಮ್ಮ ತಮಗೆ ತಾವು ಆವ ಆವಾಹನೆ ಮಾಡಿಕೊಂಡಿರುವಂತಹ ವ್ಯಕ್ತಿಗಳವರು. ಬನಶಂಕರಿ ದೇವಾಲಯದ ಅಧೀಕ್ಷಕರಾಗಿದ್ದಾಗ ಶ್ರೀನಿವಾಸ ಮೂರ್ತಿಯವರು ಶಾಕಾಂಬರಿ ಎದುರುಗಡೆ ಶೀಟ್ ಹಾಕ್ಬೇಕು ಅಂತೇಳಿ ಒಬ್ಬ ಸೇವಾಕರ್ತರ ಹತ್ರ, ಕಮಲಮ್ಮ ಅಂತೇಳಿ, ಅವ್ರ ಹತ್ರ ಹತ್ತು ಲಕ್ಷ ರೂಪಾಯಿ ಹಣ ತಗೊಂಡ್ಬರ್ತಾರೆ. ಕೆಲವು ರಾಜಕೀಯ ದಲ್ಲಾಳಿಗಳೆಲ್ಲ ಸೇರಿ ಅದೊಂದು ಭಾರಿ ದೊಡ್ಡದಂದೆ ಅದೊಂದು ಈ ಆ ರಾಜಕೀಯ ದಲ್ಲಾಳಿ ಮತ್ತು ಶ್ರೀನಿವಾಸ ಮೂರ್ತಿ ಅವರಿಗೆ ಸುಮಾರು ಒಂದು ಎಂಟು ಹತ್ತು ತಿಂಗಳು ಆ ಹಣದ ಲೂಟಿಯ ಹಬ್ಬವನ್ನು ಆಚರಣೆ ಮಾಡಿಬಿಟ್ರು. ಆ ಸಂದರ್ಭದಲ್ಲಿ ಈ ಶೀಟನ್ನು ಹಾಕ್ತಾರೆ ನೋಡಿ, ಸುಮ್ಮನೆ ಹಿಂಗಂದ್ರೆ ಸಾಕು ಲಟಕ್ ಅನ್ನತ್ತೆ, ನೋ ಸ್ಟ್ರೆಂತೇ ಇಲ್ಲ ಇದು. ಇದಕ್ಕೆ ಮುಂಚೆ ಇದ್ದಿದ್ದು ತುಂಬಾ ಚೆನ್ನಾಗಿತ್ತು, ಅದನ್ನ ಬೆಂಡ್ ಮಾಡೋಕ್ಕೂ ಸಾಧ್ಯ ಇಲ್ಲ. ಇದನ್ನ ತೆಗೆದುಬಿಟ್ಟು ಇದರ ಪೀಸ್ ಒಂದು ಪೀಸ್ ಇಲ್ಲಿ ಇಡಬಾರದು ಅಂತೇಳಿ ಶಿಫ್ಟ್ ಮಾಡಿಸ್ತಾರೆ. ನಾನು ಸುಮಾರು ಹತ್ತಕ್ಕೂ ಹೆಚ್ಚು ಅಂಗಡಿಗಳಲ್ಲಿ ವಿಚಾರಿಸಿದ್ದೀನಿ. ಕೆಲಸವನ್ನು ಸೇರಿಸಿ ಎರಡೂವರೆ ಲಕ್ಷ ಮಾತ್ರ ಆಗುವಂಥದ್ದು. ನಂತರ ಲಕ್ಷ್ಮಿ ಮೇಡಮ್ ಕಾರ್ಯನಿರ್ವಾಹಕ ಅಧಿಕಾರಿಗಳಾಗಿ ಬರ್ತಾರೆ.
ಶ್ರೀನಿವಾಸ ಮೂರ್ತಿ ಕೇಳ್ತಾರೆ, ನೋಡಪ್ಪ ಇದೇನು ಇಷ್ಟೊಂದು ಬಿಸಿಲು, ಭಕ್ತಾದಿಗಳು ಇದು ಕೆಳಗೆ ನಿಂತ್ಕೊಳ್ಳೋದಕ್ಕಾಗಲ್ಲ, ಸೆಕೆ ಜಾಸ್ತಿ ಆಗುತ್ತೆ, ಯಾರಿದು ಹಾಕಿದ್ದು ಅಂತ ಸುಮ್ಮನೆ ಜನರಲ್ ಆಗಿ ಕೇಳ್ತಾರೆ. ಅದಕ್ಕೆ ಯಾರು ಹಾಕಿದ್ರು ಅವ್ನು ಕೇಳ್ಕೊಳ್ಳಿ, ನನಗೂ ಅದಕ್ಕೇನು ಸಂಬಂಧ ಅಂತೇಳಿ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಆವಾಜ್ ಹಾಕುವಂತ ಪ್ರಯತ್ನ ಮಾಡ್ತಾರೆ. ಇವರು ಲೂಟಿ ಹೊಡೆದಿರುವಂತ ಪತ್ರಕ್ಕೆ ನಾನೇನ್ ಪತ್ರ ಹಾಕಿದ್ದೀನಿ, ಅದಕ್ಕೆ ಈ ಹದಿನೇಳನೇ ತಾರೀಕು ಒಂದು ಲೆಟರ್ ಕಳಿಸ್ತಾರೆ ನನಗೆ. ಇದಕ್ಕೆ ಸಿಕ್ಸ್ಟಿ ಫೋರ್ ಬಾರ್ ತ್ರೀನಲ್ಲಿ ನೀವು ಏನೇನು ಆರೋಪ ಮಾಡಿದ್ರು ಅದರ ದಾಖಲೆಗಳಿದ್ರೆ ಕಳಿಸಿ ತನಿಖೆ ಮಾಡ್ತೀವಿ ಅಂತ. ಅಯ್ಯೋ ದಡ್ಡ ಶಿಖಾಮಣಿಗಳ, ಅದು ಸಿಕ್ಸ್ಟಿ ಫೋರ್ ಬಾರ್ ತ್ರೀ ಅಲ್ಲ, ಸಿಕ್ಸ್ಟಿ ತ್ರೀ ಬಾರ್ ಫೋರ್. ಅದು ಗೊತ್ತಿಲ್ಲ, ಯಾವನೋ ಒಬ್ಬ ಮುಟ್ಟಾಳ ಹೇಳ್ಕೊಟ್ಟ ಅಂತ ಅಂದ್ಬಿಟ್ಟು ಅದನ್ನ ಇಲ್ಲಿ ಇಂಪ್ಲಿಮೆಂಟ್ ಮಾಡೋದಕ್ಕೆ ಇಲ್ಲಿ ಪ್ರಯತ್ನ ಮಾಡ್ತಿದ್ದೀರಾ. ಈ ವಾಮ ಮಾರ್ಗ ವೆಂಕಟೇಶ್ ಮೂರ್ತಿ ಹತ್ರ ನಡೆಯೋದಿಲ್ಲ. ಎಚ್ಚರಿಕೆಯಿಂದ ಆ ಇಪ್ಪತ್ತೈದೂವರೆ ಲಕ್ಷ ಏನು ಎಲ್ಲೆಲ್ಲಿ ಡ್ರಾ ಮಾಡಿದ್ರೆ ಅದನ್ನ ಫಸ್ಟು ಇಲಾಖೆಗೆ ಕಟ್ಟಿ. ಮಾನ್ಯ ಆಯುಕ್ತರು ಮಹೇಶ್ ಅವರಿಗೆ ಹೇಳ್ತಾ ಇದ್ದೀನಿ, ಫಸ್ಟು ವೆಂಕಟರಮಣ ಗುರುಪ್ರಸಾದ್ ಮತ್ತು ಶ್ರೀನಿವಾಸ ಮೂರ್ತಿ ಅವರಿಂದ ಆ ಇಪ್ಪತ್ತೈದು ಲಕ್ಷ ಐವತ್ತು ಸಾವಿರ ಏನಿದೆ ಆ ಹಣವನ್ನ ನೇರ ಇಲಾಖೆಗೆ ಕಟ್ಟಿಸ್ಕೊಳ್ಬೇಕು. ಇದೊಂದೇ ಆಪ್ಷನ್ ಇರುವಂತದ್ದು.